ಹಲೋ ಎಲ್ರಿಗೂ ನಮಸ್ಕಾರ, welcome back to Bhuvana Kannada channel. ಏನಪ್ಪ ಇವತ್ತಿನ ವ್ಲಾಗಿನ ವಿಶೇಷ ಅಂತ ಅಂದರೆ, ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. 7 ವರ್ಷಗಳು ತುಂಬಿ 8ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ನಾವು ಪ್ರತಿ ಮಂಗಳವಾರನೂ ನಮ್ಮದೇ ಆದಂಥ ಕೆಲವೊಂದು ರೀತಿ ನೀತಿಗಳಿದೆ, ಕೆಲವೊಂದು ಹರಕೆಗಳಿದೆ, ಅದನ್ನು ನಾವು ಪ್ರತಿ ವಾರನೂ ಕೂಡ ಮುಗಿಸ್ಕೋತಾ ಇರ್ತೀವಿ. ಸೊ ಅದೇ ರೀತಿ ಈಗ ನೋಡಿದಂಥದ್ದು ಹಸುಗೆ ನಾವು ಸ್ವಲ್ಪ ಅಕ್ಕಿ ಬೆಲ್ಲ ಎಲ್ಲ ತಿನ್ನಿಸ್ತೀವಿ ಮಂಗಳವಾರದೊತ್ತು. ಅದನ್ನು ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯನಿವರ್ಸರಿ ಸ್ಪೆಷಲ್ ಅಂತಲೂ ಹೌದು, ಮತ್ತು ಪ್ರತಿ ವರ್ಷವೂ ತೀರಿಸುವಂಥ ಹರಕೆನೂ ಹೌದು. ಈ ಹರಕೆನ ತೀರಿಸ್ಬೇಕಾದ್ರೆ ನಿಂಬೆಹಣ್ಣಿನ ದೀಪ ಹಚ್ಚಬೇಕಾಗಿತ್ತು. ಸೊ ವರ್ಷದಲ್ಲಿ 3 ದಿನ ಹಚ್ಚುತ್ತೀನಿ. ಅದನ್ನು ಇವತ್ತು ಹೆಂಗಿದ್ರೆ ಆ್ಯನಿವರ್ಸರಿ ಇದೆ, ಅದ್ರ ಜೊತೆಗೆ ತಾಯಿ ದರ್ಶನನೂ ಆಗುತ್ತೆ ಅಂದ್ಬಿಟ್ಟು 2 ಕೆಲಸನೂ ಆಗುತ್ತೆ ಅಂತ ಇವತ್ತು ಈ ದಿನನ ಸೆಲೆಕ್ಟ್ ಮಾಡಿಕೊಂಡೆ. ಸೊ ದೀಪ ಹಚ್ಚಿದೆಲ್ಲ ಮುಗಿದ್ಮೇಲೆ ನಾವು ಪ್ರತಿ ಮಂಗಳವಾರನೂ ಹೋಗೋ ಥರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿಂದ ಆ್ಯನಿವರ್ಸರಿ ಸ್ಪೆಷಲ್ ಇರೋದ್ರಿಂದ ಮನೇಲಿ ಅಡುಗೆ ಮಾಡೋ ಮೂಡಿರಲಿಲ್ಲ. ಈಚೆ ಹೋಟೆಲಲ್ಲಿ ಹೋಗ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಊಟ ಮಾಡ್ಕೊಂಡ್ವಿ. ಅಷ್ಟರಲ್ಲಾಗಲೇ family back to back call ಮಾಡ್ತಾಯಿದ್ರು. ಏನಂದರೆ ಅವ್ರು ನಮ್ಮನ್ನು ಈಚೆ ಕರ್ಕೊಂಡು ಹೋಗೋಂಥ ಪ್ಲ್ಯಾನ್ ಮಾಡಿದರು. ಜಸ್ಟ್ ಒಂದು 4 to 5 kilometres ಡಿಸ್ಟೆನ್ಸಲ್ಲೇ ಇರೋವಂಥದ್ದು. ಅಲ್ಲಿ ಹೋದ್ವಿ. ಏನಂದರೆ ನಮಗೆ ಗೊತ್ತಿಲ್ಲದೆ ಅಲ್ಲಿ ಚಿಕ್ಕದಾಗಿ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ನ ಇಟ್ಕೊಂಡಿದ್ರು ಫ್ಯಾಮಿಲಿ ಫುಲ್ಲು. ಸೊ ಫ್ಯಾಮಿಲಿ ಎಲ್ಲ ಜೊತೆಲಿದ್ದಾಗ ಎಷ್ಟು ಚೆಂದ ಇರುತ್ತೆ ಅಲ್ವಾ. ಅದರಲ್ಲೂ ಹೇಳಿ ಕೇಳಿ ನಾವು ಒಂದೇ ಕಡೆ ನಿಯರ್ಲಿ 20+ ಮೆಂಬರ್ಸ್ ಒಂದೇ ಕಡೆ ಇದ್ದೀವಿ. ಸೊ ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡಿ ಅಲ್ಲಿಂದ ನೈಟ್ ಹೊರಟಿದ್ದೆ ಲೇಟ್ ಆಯಿತು. ಅಲ್ಲಿಂದ ಹೊರಟು ಬರೋ ಅಷ್ಟರಲ್ಲಿ ಮನೇಲಿ ಇನ್ನೊಂದು ಸರ್ಪ್ರೈಸ್, ಇನ್ನೊಂದು ಕೇಕ್ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿತ್ತು. ಸೊ ಇಲ್ಲೂ ಬಂದು ಕೇಕ್ ಕಟ್ಟಿಂಗ್ನೆಲ್ಲ ಮುಗಿಸಿ ಸೆಲೆಬ್ರೇಟ್ ಮಾಡಿ ಗಿಫ್ಟ್ ಕಲೆಕ್ಟ್ ಮಾಡಿಕೊಂಡು, ಆ ಗಿಫ್ಟ್ನ ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆ ಗಿಫ್ಟ್ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಮತ್ತು ನಮ್ಮ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿದ್ಮೇಲೆ ಮನೆಗೆ ಬಂದಿದ್ದಂಥವ್ರಿಗೆ ಅವ್ರಿಗೂ ಕೂಡ ಕೇಕ್ನ ಕೊಟ್ಬಿಟ್ಟು ನಾವು ಅಲ್ಲಿಂದ ಫ್ಯಾಮಿಲಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು ನಮ್ಮ ಭಾವ ಮನೆ ಹತ್ರ. ಸೊ ಎಲ್ಲ ಅಲ್ಲಿಗೆ ಹೋದ್ವಿ ಕೇಕ್ ತೊಗೊಂಡು. ಅಲ್ಲಿ ಹೋದರೆ ನಮ್ಗೇನು ಸೆಲೆಬ್ರೇಷನ್ ಮಾಡಿದ್ರು ಅದಕ್ಕೆ ಟ್ಯಾಕ್ಸ್ ಬಂದ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡಬೇಕಾಗಿತ್ತು. ಸೊ ಪಿಜ್ಜಾ ಆರ್ಡರ್ ಮಾಡಿ ಅಲ್ಲೇ ಕೂತ್ಕೊಂಡು ತಿಂದು ಒಂದಷ್ಟು ಮಾತುಕತೆಗಳನ್ನೆಲ್ಲ ಮುಗಿಸ್ಕೊಂಡು, ಪಿಜ್ಜಾ ಕರಗಿದ್ದು ಸ್ವಲ್ಪ ಹೊತ್ತಲ್ಲೇ ಐಸ್ ಕ್ರೀಮಿಗೆ ಮತ್ತೆ ಕೈ ಹಾಕಿ ಐಸ್ ಕ್ರೀಮ್ನೂ ಮುಗಿಸಿ ಆವತ್ತಿನ ದಿನನ ಈ ಥರ ಎಲ್ಲ ತಿಂದು ಉಂಡು ಮಜಾ ಮಾಡಿದ್ವಿ. ಸೊ ಚೆನ್ನಾಗಿತ್ತು. ಆ್ಯಕ್ಚುಲಿ ತುಂಬ ಸಲ ಅನ್ಕೋತಾ ಇದ್ವಿ ಎಲ್ಲ ಆ್ಯನಿವರ್ಸರಿನೂ ನಂಗೆ ಅಷ್ಟು ಚೆನ್ನಾಗಿ ಆಗಿ ಬರ್ತಾನೆ ಇರಲಿಲ್ಲ, ಯಾಕೋ ಏನಾದರೂ ಒಂದು ತೊಡಕುಗಳಾಗ್ತಾಯಿತ್ತು. ಬಟ್ ಈ ಸತಿ ಅನ್ಎಕ್ಸ್ಪೆಕ್ಟೆಡ್ ತುಂಬ ಚೆನ್ನಾಗಾಯಿತು. ಹೀಗಿತ್ತು ನನ್ನ ಆ್ಯನಿವರ್ಸರಿ ಕತೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.